ಈಗ ಮೆಟ್ರೋ ಮಾಡಿರೋ ಉದ್ದೇಶ ಈ ಅರ್ಬನ್ ಬ್ಯಾಂಗ್ಳೂರ್ ಏನಿದೆ
ಡೌನ್ ಮಾಡು ಕ್ಯಾಮ್ರಾ.
ಅದನ್ನು ನಾವು ಡಿಕಂಜೆಸ್ಟ್ ಮಾಡಬೇಕು ಇದನ್ನ ಅಂತ ಹೀಗಾಗಿ ಮೆಟ್ರೋ ಇರುವಂಥದ್ದು. ಈ ಬಟ್ ಮೆಟ್ರೋದಲ್ಲಿನೂ ಕೂಡ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಕೂಡ ನಾವು ದರ ಏರಿಕೆ ಮಾಡಿದರೆ ಮತ್ತು ವಾಹನ ಹೊಂದೋದು ಮತ್ತು ಮೆಟ್ರೋ ಇದು ಮಾಡೋದು ಎರಡು ಒಂದೇ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ನಿರ್ಣಯ ತೆಗೆದುಕೊಂಡಿದ್ದಾರೆ.
ನಾವು ಅಡ್ಜಸ್ಟ್ ಮಾಡ್ಕೋತಿದ್ದೆ
ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ, ಮಾಡಲೂಬೇಕು. ಅದನ್ನು ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂತ್ಕೊಂಡು ಇವತ್ತು ಈ ಮೆಟ್ರೋ ದರವನ್ನು ಇಳಿಸಿದ್ರೆ ಅದು ಜನಸಾಮಾನ್ಯರಿಗೆ ಮತ್ತು ವಿಶೇಷವಾಗಿ ಕೆಲಸ ಮಾಡುವಂಥ ಜನರಿಗೆ ಒಂದು ದಿವಸ ಇದು ಎಲ್ಲರೂ ಕೂಡ ಮತ್ತೆ ಬೆಂಗಳೂರಿನಲ್ಲೇ ಈ ಒತ್ತಡ, ನಾವು ಬೆಂಗಳೂರು ಮೇಲೆ ಒತ್ತಡ ಅಂತೀವಿ.
ಏನು ಹೆಂಗೆ ತೆಗ್ದಿದ್ಯಾ ಯಾಕೋ ನೀನು ಬಾರ ಬಿಡುತ್ತಾ?
ಈ ಬೆಂಗಳೂರಲ್ಲಿ ಒತ್ತಡ ಕಡಿಮೆ ಆಗ್ಬೇಕಂದ್ರೆ metro, suburban railway, peripheral ring road ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ ಆಗಬೇಕಾಗ್ತದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ಇದು ಮಾಡಿದ್ದಾರೆ.
ಬಾರ ಬರಿತಾ ಮಾಡಲ್ವಾ?
ನಾವು ಅದು ಒಳ್ಳೆಯ ನಿರ್ಧಾರವನ್ನು ಮುಖ್ಯಮಂತ್ರಿ ತಗೊಂಡಿದ್ದಾರೆ.
ಸರ್, tejasvi surya ಅವರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನು ಮಾಡ್ತಿದ್ದಾರೆ ಮೆಟ್ರೋ ಏರಿಕೆ ದರ ವಿಚಾರ.
ನೋಡಿ, ಅದು ಖುದ್ದು ಚರ್ಚೆ ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂತ್ಕೊಂಡು ಒಂದು ದಿವಸ ಚರ್ಚೆ ಮಾಡಿ, ಮೆಟ್ರೋಗೆ ಒಬ್ಬ MD ಇದ್ದಾರೆ, ಕೂತ್ಕೊಂಡು ಚರ್ಚೆ ಮಾಡಿ ಒಟ್ಟಾರೆ ಎರಡು ಸರ್ಕಾರಗಳು ಜನರ ಮೇಲೆ ಹೊರೆ ಆಗುವಂಥದ್ದು ಕೆಲಸ ಆಗಬಾರ್ದು. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ತಮ್ಮ ರಾಜ್ಯದ ಭಾಗವನ್ನು ಅವ್ರು ಹೇಳಿದ್ದಾರೆ. ಇದಾದ್ಮೇಲೂ ಕೂಡ tejasvi surya ಅವರು ರಾಜಕಾರಣ ಮಾಡಬೇಕಾಗಿದ್ರೆ ಅವರು ಇವ್ರು ಏನು ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ರೆ ಅದನ್ನ ಇವತ್ತು ದಿವಸ ತೇಜಸ್ವಿ ಸೂರ್ಯನೂ ಕೂಡ ಮಾಡಲಿ.
ಅವ್ರು ಹೇಳ್ತಾ ಇರೋದು ಕೇಂದ್ರಕ್ಕೆ ಪತ್ರ ಬರೀದಿಲ್ಲ ರಾಜ್ಯ ಸರ್ಕಾರ, ಕಡಿಮೆ ಮಾಡುತ್ತೆ ಕೇಂದ್ರ ಸರ್ಕಾರ ಅಂತ ಹೇಳ್ತಿದ್ದಾರೆ.
ಹೌದಾ ಹೌದಾ, ಮಾಡಿದ್ದೆ. ಈಗ ಪತ್ರ ಬರೀದ್ರಲ್ಲೇ ಇದಿರಲ್ಲ ನೀವು. ಇನ್ನು ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟು, ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟ ಮೇಲೆ it is official.
Tejasvi Surya ಹೇಳಿರೋದು.
Tejasvi Surya ಹೇಳ್ತಾರೆ ಹಂಗೆ ಅವರು. ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ಉಳಿಸ್ ನಾವು ರಾಜ್ಯ ಸರ್ಕಾರ ಉಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದ್ರ ಮೇಲೆ ಮುಖ್ಯಮಂತ್ರಿ ಹೇಳಿಕೆನ ಲಘುವಾಗಿ ತಗೋತಾರೆ.
ಕ್ಯಾಮ್ರಾ
Sir, home minister
ನಿಮ್ಮವ್ರು ಹೇಳ್ಬೇಕಾಗಿತ್ತು. ಹಾಗೆ ಕೇಂದ್ರ ರೈಲ್ವೆ ಸಚಿವರು ಇವತ್ತು ಮೆಟ್ರೋ ಯಾರಿಗೆ ಬರ್ತಾರೆ?
ಹಿಂದೆ ತಗೋ ಈ ಕಡೆ.
ಅಶ್ವಿನಿ ವೈಷ್ಣವ್ ಬರ್ತಾರ? ಹೇಳಿ ಅವರು ಕಡಿಮೆ ಮಾಡ್ತೀವಿ ನಾವು, ರಾಜ್ಯ ಸರ್ಕಾರ ಕಡಿಮೆ ಮಾಡ್ತೀವಿ ಅಂತಂದ್ರೆ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಕೊಂಡು ಪತ್ರ ಬರ್ದಿಲ್ಲ.
CM Siddaramaiah ಅವರು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಲಿ ಅಂತ ನಾವು ಹಾರೈಸ್ತೀವಿ ಅನ್ನುವಂಥ ಮಾತು ಹೇಳಿದ್ದಾರೆ.
ಯಾರು
ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ.
ಅವ್ರದ್ದು ಈಗ ಇದೆಲ್ಲವೂ ಕೂಡ ನೋಡಿ, ದೇವರಾಜ ಅರಸು ಅವರು 10 ವರ್ಷ ಆಗಿರ್ಬೋದಲ್ಲ, ಅವರು 7 ವರ್ಷ ಆಗಿದೆ, 7 ವರ್ಷ ಆಗಿರ್ಬೋದು. ಮುಖ್ಯಮಂತ್ರಿಗಳಿಗೆ ಈಗ 7 ವರ್ಷ ಆಗಿ ಬಂತು. ಮುಖ್ಯಮಂತ್ರಿಗಳು 7 ವರ್ಷಕ್ಕೆ 10 ವರ್ಷ ಆಗ್ತಾ ಉಳಿತಾರೆ, ಅವರು ಪೂರೈಸ್ತಾರೆ.
ಅಂದ್ರೆ ಎರಡನೇ ಅವಧಿಯು ಪೂರ್ಣಾವಧಿಯ ಅವಧಿಯ.
ಪೂರ್ಣಾವಧಿ ಅದು ಯಾರು ಅವ್ರನ್ನ ಮಾಡಿದ್ರು ಹೈಕಮಾಂಡ್ ಇವತ್ತೊಂದು ದಿವಸ ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್ ಏನು ಹೇಳ್ತಾರೆ ಅದು ಅಂತಿಮ. ಹೈಕಮಾಂಡ್ ಏನು ಹೇಳಿದೆ ನಿಮಗೆ ಪದೇ ಪದೇ ನಿಮಗೆಲ್ಲ.
ಸರ್, CLP ಸಭೆ ನಾಯಕರನ್ನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಾವು 2.5 ವರ್ಷಕ್ಕೆ ಅಂತ ನಾವು ಏನು ಆಯ್ಕೆ ಮಾಡಿಲ್ಲ, ನಾವು ಪೂರ್ಣವಾದಿಯಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ವಿ.
ನಾನು ಈ ಗೊಂದಲ ಸೃಷ್ಟಿ ಮಾಡಕ್ಕೆ ಹೋಗಲ್ಲ. ನಮ್ಮಲ್ಲಿ ಪಕ್ಷ ಹೈಕಮಾಂಡ್ ಅಂತಿಮ. ಹೈಕಮಾಂಡ್ Siddaramaiah ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ತಮ್ಮ ಪೂರ್ಣಾವಧಿಯನ್ನ ಪೂರೈಸ್ತಾರೆ. ಮತ್ತೆ ಅವರ ನೇತೃತ್ವದಲ್ಲಿ ಚುನಾವಣೆ ಆಗ್ತದೆ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ.
ಸರ್.